ಹಾಯ್, ನಾನು ನಿಮ್ಮ Star Manju. ಏನು ವಿಷಯ ಅಂದರೆ, ನಮ್ಮ ಬ್ರದರ್ಸು ಇವತ್ತು ಶಾರ್ಟ್ ಮೂವಿ ಮಾಡಿದ್ದಾರೆ. ಹಾಗಾಗಿ ಅವ್ರದ್ದೊಂದು ಶಾರ್ಟ್ ಮೂವಿದು ಟ್ರೈಲರ್ ಲಾಂಚ್ ಆಗಿತ್ತು ಇವತ್ತು. ಹಾಗಾಗಿ ನಿಮ್ಮ ಮುಂದೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ನೋಡಿದೆ. ಟ್ರೈಲರು ತುಂಬ ಚೆನ್ನಾಗಿದೆ. ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಈಗ ಟಿ ವಿಯಲ್ಲಿ ನಾನು ಆನ್ ಮಾಡ್ತೀನಿ. ಸಪೋರ್ಟ್ ಮಾಡಿ. ಮಿಸ್ಟರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ ಇದೆ, ಅದು ಸಬ್ಸ್ಕ್ರೈಬ್ ಮಾಡಿಕೊಡಿ. ಯಾರೆಲ್ಲ ಟ್ರೈಲರ್ ನೋಡಿಲ್ಲ, ಈಗ ಟ್ರೈಲರ್ ನೋಡಿ. ನಮ್ಮ ಮಹೇಶ್ ಬ್ರೋ ಹಾಗೆ ಮಿಥುನ್ ಬ್ರೋ, ದರ್ಶನ್ ಬ್ರೋ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಮೂವಿ ಬಂದು ನೆಕ್ಸ್ಟ್ ರಿಲೀಸ್ ಆಗ್ತಿದೆ. ಈಗ ಟ್ರೈಲರ್ ಬಿಟ್ಟಿದ್ದಾರೆ, ಯಾರ್ಯಾರು ನೋಡಿಲ್ಲ ನೋಡಿ. ಈಗ ನಾ ಇನ್ನೊಂದ್ಸಲಿ ನಾನು ನೋಡ್ತೀನಿ.
ಸರಿ, ನನ್ನ ಹತ್ರ ಒಂದು ಕತೆ ಇದೆ, ಅದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ. ಲೋ ಧರ್ಮ, ಲೋ ಕರ್ಣ, ನೀನಾ? ಇಬ್ರು ಸ್ನೇಹಿತರ ಕತೆ. ಏನ್ರಿ ಹೀರೋ, ಹೇಗಿತ್ತು screen test? Sir, today I have personal work. Sorry, I can't come. Please ಯಾರಿಗಾರ ಹೇಳ್ತೀರಾ? ಬಿಡೋ ಹೋಗ್ಲಿ, ನಿನಗೂ ಒಂದು ಒಳ್ಳೆ ಟೈಮ್ ಬರುತ್ತೆ.
ಆ ಕಡೆ.
ನನ್ಗೂ ಆ ಕತೆ ಓಪನ್ ಮಾಡಿದ್ರೆ
ಅಡ್ಡ ಮಾಡ್ತಿದ್ದಿ ಅಜ್ಜೆ.
ಇವನೇನೋ ಕಿತ್ಬಿಟ್ಟೆ ಹಾಕೊಂಡು. ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ನಾಳೆ ಶೂಟಿಂಗ್ ಸ್ಟಾರ್ಟ್. ವರ್ಕ್ ಆಗುತ್ತಾ? ಹ್ಮ್ ಟೈಮ್ ಯಾರ ಜೊತೆನೂ ಬರಲ್ಲ, ಟೈಮ್ ಜೊತೆ ನಾವೇ ಹೋಗ್ಬೇಕು. ಈ ಬೆಂಗಳೂರಿಗೆ ಗುಡ್ ಬೈ ಹೇಳಿ ಊರಿಗೆ ಹೋಗ್ತಾ ಇದೀನಿ. ಇಲ್ಲಿ ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ನಾವೇ ಏನಾದ್ರೂ ಮಾಡ್ಬೇಕು. ಏನಾರ ಮಾಡ್ಬೇಕಂದ್ರೆ ದುಡ್ಡಿರ್ಬೇಕಲ್ವಾ?
ಸ್ವಲ್ಪ ದೂರದಿಂದ ನಾವು
ಇದು ನನ್ ಕತೆ. ಏನು ಮೂವಿ ಟೈಟ್ಲು?
ಲಕ್ಷ ಮಾಡ್ತೀನಿ.
ನೋಡಿದ್ರಲ್ಲ, ಟ್ರೈಲರು ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡಿಲ್ಲ ಒಂದ್ಸಲಿ ನೋಡ್ಕೊ ಬನ್ನಿ. ನೆಕ್ಸ್ಟು ರಿಲೀಸ್ ಆಗ್ತಿದೆ ಸದ್ಯದಲ್ಲೇ ಮೂವಿ. ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಯಾರ್ಯಾರು ನೋಡಿಲ್ಲ, ಮಿಸ್ಟರ್ ಕನ್ನಡಿಗ ತ್ರಿಬಲ್ ಜೀರೋ ಸೆವೆನ್ ಯೂಟ್ಯೂಬ್ ಚಾನಲಲ್ಲಿದೆ, ಒಂದ್ಸಲಿ ನೋಡಿ ಎಂಜಾಯ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ. Thank you.